ಇದ್ದೀವಿ. ನಾವು ಮೀಸಲಾತಿಯ ಪರವಾಗಿದ್ದೀವಿ, ಮೀಸಲಾತಿ ಬೇಕು. ಸಮಾಜದಲ್ಲಿ 60 ತಲೆಮಾರಿನ ಒಕ್ಕಲಿಗ ಜನಾಂಗದಲ್ಲಿದೆ, ಅಶಕ್ತ ಕುಟುಂಬಗಳಿದೆ, ಶಕ್ತಿಯನ್ನು ತುಂಬಿ ಅವ್ರನ್ನ ಅದಕ್ಕೆ ಮೀಸಲಾತಿ ಅವಶ್ಯವಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಂದಿನ ಮೈಸೂರು ಮಹಾರಾಜರು ಕೂಡ ಮೀಸಲಾತಿ ಕೊಟ್ಟಂಥ ಮಾಹಿತಿ ನಮಗೆ ಇದೆ. ಅದರಂತೆ ಆಳುವ ಸರ್ಕಾರಗಳು ಮತ್ತು ಪ್ರಭುತ್ವಗಳು ಒಂದೊಂದು ಸಮಿತಿಗಳನ್ನು ರಚಿಸ್ಕೊಂಡು ಕಾಲ ಕಾಲಕ್ಕೆ ಆಯೋಗಗಳನ್ನು ಮಾಡ್ಕೊಂಡು ಅವು ಕೊಟ್ಟಂಥ ರಿಪೋರ್ಟ್ಗಳ ಮೇಲೆ ಯಾವ್ಯಾವ ಸಮುದಾಯಕ್ಕೆ ಎಷ್ಟೆಷ್ಟು ಮೀಸಲಾತಿ ಕೊಡಬೇಕು, ಏನು ಮಾಡಬೇಕು ಅನ್ನೋದನ್ನು ಮಾಡ್ತಾ ಬಂದಿದೆ. ಅದೇ ಥರದಲ್ಲಿ third backward commission of Karnataka Justice O Chinnappa Reddy ಆಯೋಗವನ್ನು ರಚನೆ ಮಾಡಿದರು. ಆ ಜಸ್ಟಿಸ್ ಓ ಚಿನ್ನಪ್ಪ ರೆಡ್ಡಿಯವರು 1994ರಲ್ಲಿ ರಿಪೋರ್ಟ್ನ ಸಬ್ಮಿಟ್ ಮಾಡಿದರು.
ಮೈಕ್ ಆನ್ ಮಾಡ್ಕೊಳ್ಳಿ ಸರ್.
ರೆಡ್ಡಿಯವರ ಆಯೋಗದ ರಿಪೋರ್ಟ್ನ ಸರ್ಕಾರ ಒಪ್ಪಿ 1995ರಲ್ಲಿ ಅದ್ರ ಮೇಲೆ ನೇಮಕಾತಿನಲ್ಲಿ, ಅಂದರೆ ಸಂವಿಧಾನದಲ್ಲಿರ್ತಕ್ಕಂಥ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳಲ್ಲಿ ಕಾರ್ಯಾಂಗ ಸಂಬಂಧಪಟ್ಟಂತೆ ಸಿಬ್ಬಂದಿ ನೇಮಕಾತಿಯಲ್ಲಿ ಆ ಒಂದು ಮೀಸಲಾತಿಯ ವರ್ಗಗಳಿಗೆ ಎಷ್ಟೆಷ್ಟು ಕೊಡಬೇಕು ಅನ್ನೋದ ಆದೇಶನ ಮಾಡುತ್ತೆ. 1995ನೇ ಇಸ್ವಿಯಲ್ಲಿ ಶ್ರೀ HD ದೇವೇಗೌಡರು ಮತ್ತು ಶ್ರೀ ಸಿದ್ದರಾಮಯ್ಯ ಸರ್ ರವರು ಮಂತ್ರಿಗಳಾದಂಥ ಕಾಲದಲ್ಲಿ ಸಿ.ಸೆ.ನಿ 8 ಆದೇಶ ಆಗುತ್ತೆ. ಅದರಂತೆ ಇಲ್ಲಿವರೆಗೂ ಅಂದರೆ ಸುಮಾರು 30 ವರ್ಷಗಳ ಕಾಲ ಅದರ ಆದೇಶದಂತೆ ನಾವು ಮೀಸಲಾತಿನ ಪಡ್ಕಂತ ಎಲ್ಲ ಸ್ತರದಲ್ಲೂ ಬರ್ತಾ ಇದ್ದೀವಿ. ಆದರೆ ಇದ್ದಕ್ಕಿದ್ದಂತೆ ಬಸವರಾಜ ಬೊಮ್ಮಾಯಿಯವ್ರ ಸರ್ಕಾರ ಇದೇನು ಚುನಾವಣೆ ಹೊತ್ತಿನಲ್ಲಿ ಹೋಗಬೇಕಾದ್ರೆ DPRನ ಕೆಲವೊಂದು ಅಧಿಕಾರಿಗಳು ಈ ಮೀಸಲಾತಿ ಸಂಬಂಧಪಟ್ಟಂಗೆ 8/3/6/2023ರಲ್ಲಿ ಒಂದು ಆದೇಶ ಹೊರಡಿಸ್ತಾರೆ. ಇದು ಕಟ್ಟಕಡೆಯ ಒಕ್ಕಲಿಗರಿಗೆ ಮತ್ತು ಲಿಂಗಾಯತರಿಗೆ ಮರಣಶಾಸನವಾಗಿ ಪರಿಣಮಿಸಿದೆ. ಇದರ ಅರಿವು ನಮ್ಮ ಸಮುದಾಯದ ನಾಯಕರುಗಳಿಗೆ ಯಾರಿಗೂ ಕೂಡ ಇಲ್ಲ. ಕಾರಣ, ನಮ್ಮ ಒಕ್ಕಲಿಗ ಸಮುದಾಯದಲ್ಲಿ 4 ಸ್ತರಹಂತ ಜನರ ನಾವು ನೋಡಿದ್ದೀವಿ. ನಾವು ಒಂದು ಅಧ್ಯಯನ ಸಂಸ್ಥೆ ಮಾಡ್ಕೊಂಡು ನಮ್ಮಲ್ಲಿ ಏನಾಗಿದೆ, ಇಷ್ಟು ದೊಡ್ಡ ಸಮುದಾಯದಲ್ಲಿ ಏನಾಗಿದೆ ಅಂತ ನಾವು ಆಳಕ್ಕಿಳಿದಾಗ ನಮಗೆ 4 ಥರದ ಸಮುದಾಯದ ಸ್ತರದ ಮುಖಂಡರು ಕಾಣ್ತಾವ್ರೆ. ಮೊದಲನೇ ಸಮುದಾಯ ಸ್ತರದವರು ಮಾನ್ಯ ಶಾಸಕರು, ಸಂಸದರು, ಮಂತ್ರಿಗಳು, ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘ ಉನ್ನತ ನಾಯಕರು ಈ ಸ್ತರದಲ್ಲಿ ಬರ್ತಾರೆ. ಇವರ ಮಕ್ಕಳಾರೂ ಕೂಡ ಸರ್ಕಾರಿ ಸೇವೆಗೆ ಸೇರದಲ್ಲೇ ಇರ್ತಕ್ಕಂಥ ಕಾರಣದಿಂದ ಇವರು ಯಾರು ಈ ಮೀಸಲಾತಿಯಲ್ಲಿ ಅಂತರಾಳದಲ್ಲಿ ಇಳಿದು ಯಾರಿಗೂ ಅನುಕೂಲ ಅನಾನುಕೂಲ ಅನ್ನೋದು ಇವರು ನೋಡೋದಿಲ್ಲ. ಇದು ನಮ್ಮಗಳ ದುರಾದೃಷ್ಟ, ಇದರಿಂದ ನಮಗೆ ತೊಂದರೆಯಾಗಿದೆ. ಎರಡನೇದು, ಸರ್ಕಾರಿ ನೌಕರರು ಈ ಸ್ತರದಲ್ಲಿ ಬರ್ತಾರೆ. ಇವರು ತಮಗೆ ಮತ್ತು ತಮ್ಮ ಬಂಧುಗಳಿಗೆ ಮಾತ್ರ ಅನುಕೂಲ ಆಗೋ ರೀತಿಯಲ್ಲಿ ನಡ್ಕಂತಾರೆ. ಇವರು ಸರ್ಕಾರದ ನ್ಯಾಯ, ಸರ್ಕಾರದ ನೀತಿ ನಿಯಮ ಇಲ್ಲಿ ಆಯಕಟ್ಟಿನ ಜಾಗದಲ್ಲಿದ್ದು ತಮಗೆ ಬೇಕಾದವ್ರಿಗಷ್ಟೇ ಅನುಕೂಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವರಿಂದಲೂ ಕೂಡ ನಮ್ಮ ಕಟ್ಟ ಕಡೆಯ ಒಕ್ಕಲಿಗರಿಗೆ ಯಾವುದೇ ಕೂಡ ನ್ಯಾಯ ಸಿಕ್ಕಿಲ್ಲ. ಮೂರನೇವರು ಸಂಘ ಸಂಸ್ಥೆಗಳ ಅಧ್ಯಕ್ಷರು, ವ್ಯಾಪಾರಸ್ಥರು, ಗುತ್ತಿಗೆದಾರರು ಬರ್ತಾರೆ. ಇವರು ಮೂಲತಃ ಉದ್ಯಮ ವ್ಯಾಪಾರ ಆಗಿರೋದ್ರಿಂದ ಇವರು ತಮ್ಮಗಳ ಜೀವನ ನಡೆಸಲಿಕ್ಕೆ ಉದ್ಯಮ ನಡೆಸ್ಕೊಂಡು ಹೋಗ್ತಾರೆ. ಇವರಿಂದಲೂ ಕೂಡ ಕಟ್ಟ ಕಡೆಯ ಒಕ್ಕಲಿಗರಿಗೆ ಯಾವುದು ಕೂಡ ನ್ಯಾಯ ಸಿಕ್ಕಿಲ್ಲ. ಕೊನೆಗಿರೋರು ನಾವು, ಅಂದರೆ ಕಟ್ಟ ಕಡೆಯ ಮಕ್ಕಳು, ದೇಶಕ್ಕೆಲ್ಲ ಅನ್ನ ನೀಡುವ ರೈತನ ಮಕ್ಕಳು. ನಾವು ಯೂನಿವರ್ಸಿಟಿಗಳಲ್ಲಿ ವಿದ್ಯಾಭ್ಯಾಸ ಮಾಡಿ ಪದವಿ ಪಡ್ಕೊಂಡು ಸರ್ಕಾರ ನೇಮಕಾತಿಗಳಲ್ಲಿ ಅರ್ಜಿ ಸಲ್ಲಿಸಿದಾಗ ನಮಗೆ ಗೊತ್ತಾಗುತ್ತೆ ಆವಾಗ ಎಷ್ಟು ಕಷ್ಟ ಇದೆ, ನೇಮಕಾತಿ ಎಷ್ಟು ತೊಂದರೆಗಳಾಗಿದೆ, ನಿಯಮಗಳು ಎಷ್ಟು ನಮ್ಗೆ ಅಡ್ಡ ಆಗಿದೆ ಅನ್ನೋದನ್ನು ನಮಗೆ ಸ್ವತಃ ನನಗೆ ಅರಿವಿಗೆ ಬಂದಿರೋದ್ರಿಂದ ಅಧ್ಯಯನ ಸಂಸ್ಥೆ ಸ್ಥಾಪಿಸ್ಕೊಂಡು ನಮ್ಮಲ್ಲಿ ಏನಾದರೂ ಒಂದು ಮಾಡಬೇಕು ಅಂತೇಳಿ ನಾವು ಈ ಮಟ್ಟಕ್ಕೆ ಧುಮುಕಿದಾಗ ಈ 8/6/2023ರ ಆದೇಶನ ಆಳವಾಗಿ ನೋಡಿದಾಗ ಯಾರೋ DPR ಅಧಿಕಾರಿಗಳು ಪ್ರಥಮ ಬಿಂದುವಿನಿಂದ ನೇಮಕಾತಿ ಮಾಡಬೇಕು ಅಂತ ಆದೇಶ ಹೊರಡಿಸಿದ್ದಾರೆ. ಇದು ತಪ್ಪು, ಇದನ್ನು ನಾವು ಖಂಡಿಸ್ತೀವಿ.